BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಭಾರತೀಯ ಚಲನಚಿತ್ರ ರಂಗದಲ್ಲಿ ಒಬ್ಬ ಕನ್ನಡತಿ ಮೊಟ್ಟ ಮೊದಲ ಬಾರಿಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿರುವ, ಪಂಚಭಾಷಾ ತಾರೆ ಎನ್ನಿಸಿಕೊಂಡಿರುವ, ಪದ್ಮಶ್ರೀ, ಪದ್ಮಭೂಷಣ ಇವೆಲ್ಲ ಪ್ರಶಸ್ತಿಗಳ ಪುರಸ್ಕೃತರು ಇವರೆಲ್ಲರೂ ಕೂಡ ಅಂದ್ರೆ ಇಡೀ ಚಿತ್ರರಂಗ ಅವರು ನಮ್ಮವರು, ಕನ್ನಡದವರು ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಅನ್ಸುತ್ತೆ ಅಂತ ಒಬ್ಬ ತಾಯಿಯವರು. ಅಫ್ಕೋರ್ಸ್ ನಾ ನನ್ನ ಅವರ ಒಡನಾಟ ಒಬ್ಬ ತಾಯಿ ಮಗಳ ಹಾಗೆ. ಪ್ರತಿ ಸಾರಿ ಏನೇ ಆದ್ರೂ ಕೂಡ ಮೊದಲು ಫೋನ್ ಬರ್ತಾ ಇದ್ದಿದ್ದೆ ಸರೋಜಮ್ಮ ಅವ್ರ ಫೋನ್. ಮೊನ್ಮೊನ್ನೆವರೆಗೂ ಕೂಡ ಆ, ಅವರ ಮಗಳು ಆ ದುಬೈಗೆ ಹೋದಾಗ ಆ, ಈ ತರ ಹೋಗಿದ್ದಾಳೆ, ದುಬೈಗೆ ಹೋಗಿದ್ದಾಳೆ, ನೀನ್ ನೀನ್ ಆದ್ರೆ ನಾನು ಬಾ ಮನೆಗೆ ಅಂತೆಲ್ಲ ಕರೆದ್ರು. ನನ್ನ ಬೇರೆ ಬೇರೆ ನಾನು ಅನ್ಕೊಂಡೆ ಅಮ್ಮ ಬರ್ತೀನಿ ಇಂದು ಬಂದ್ಬಿಡ್ಲಿ ಮನೆಗೆ ಅಂತ ಹೇಳಿ ಆ, ಹೇಳ್ಬಿಟ್ಟು ಫೋನಲ್ಲಿ ಇಟ್ಟವಳು. ಅದೇ ನಾನು ಕಡೆ ಬಾರಿ ನಾನು ಮಾತಾಡಿದ್ದು. ಗೊತ್ತಿರ್ಲಿಲ್ಲ, ಆದ್ರೆ ಸುಸ್ತಾಗಿದ್ರು ಅನ್ನೋದು ಮಾತ್ರ ಗೊತ್ತಿತ್ತು. ಆದ್ರೆ ಆ ಜೀವನವನ್ನ ಸಂಪೂರ್ಣವಾಗಿ ಆ ತುಂಬಾ ಪಾಸಿಟಿವ್ ಆಗಿ ಅನುಭವಿಸಿದ ಒಂದು ಕಲಾವಿದೆ ಅವರು. ಅಂತಂದ್ರೆ ಅವರನ್ನ ನಾವೆಲ್ಲರೂ ಬಹಳ ಗೌರವದ, ಅತ್ಯಂತ ಗೌರವದಿಂದ ನೋಡುವಂತ ಒಂದು ವ್ಯಕ್ತಿತ್ವ ಅವರದ್ದು. ಅದು ಯಾವುದೇ ಒಂದು ನಾನು ಅವ್ರ ಬಗ್ಗೆ ನಾನು ಯಾವುದೋ ಒಂದು ನೆಗೆಟಿವ್ ಕೇಳಿದ್ದೇ ಇಲ್ಲ. ಆ ತರದ ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಂತಹ ಅಥವಾ ಒಂದು ಹೀರೋ ಸಮಾನರಾದ ಯಾರಾದ್ರೂ ಒಂದು ಇದ್ರೆ ಒಂದು ಆ ಒಂದು ಗಂಡಸಿಗೆ ಸಮಾನರಾಗಿ ಬದುಕದಂತ ಕಲಾವಿದೆ ಅವರು. ಇವತ್ತು ನಮ್ಮನ್ನ ದೈಹಿಕವಾಗಿ ಮಾತ್ರ ಅವ್ರು ಹೋಗಿದ್ದಾರೆ, ಆದ್ರೆ ನಮ್ ಜೊತೆ ಯಾವಾಗ್ಲೂ ಇದ್ದೇ ಇರ್ತಾರೆ, ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮೆಲ್ಲರೂ.
ಸರೋಜಮ್ಮನವರು ಅಂತಿಮ ದರ್ಶನ ಈಗ ತಾನೇ ಶುರುವಾಗಿದೆ. ಅವ್ರನ್ನ ನೋಡ್ತಿದ್ದಾಗ ನನ್ಗನ್ಸಿದ್ದು ವೈಯಕ್ತಿಕವಾಗಿ ಅದು ಸಾವಲ್ಲ ಹುಟ್ಟು ಅಂತ. ಯಾಕಂದ್ರೆ ಯಾವುದೇ ಕಲಾವಿದ ಅಥವಾ ಯಾವುದೇ ಕಲಾವಿದೆ ಅವರ ಜೀವಿತಾವಧಿಯಲ್ಲಿ ಮಾಡಿರೋ ಕೆಲಸಗಳನ್ನು ನಾವು ಪರದೆಯಲ್ಲಿ ನೋಡ್ಬೋದು, ಅವರ ದನಿ ಕೇಳ್ಬೋದು, ಅವರ ರೂಪ, ಅವರ ನಟನೆ ಎಲ್ಲ ನಮ್ಮ ಸಮಾಜದಲ್ಲಿ ಚಿರಪರಿಚಿತ ಆಗ್ಬಿಡುತ್ತೆ. ಅವ್ರು ಮಾಡೋದು ಸಿನಿಮಾ ಮುಖಾಂತರ ಅದು ಕಲೆಗಿರೋ ಪವರ್. ಆಗಿನ ಕಾಲಕ್ಕೆ ಹಲವಾರು ರಾಜ್ಯಗಳನ್ನ ಸುತ್ತಾಡಿ, ಹಲವಾರು ಭಾಷೆಗಳಲ್ಲಿ ನಟಿಸಿ, ಹಲವಾರು ಸಮಾಜಗಳನ್ನ ಅವ್ರದ್ದೇ ಆದ ರೀತಿಯಲ್ಲಿ ಬಲ್ಲಂತಹ ಮಹನೀಯ ನಟಿಯವರು, ಹಿರಿಯರು. ತುಂಬಾ ಗೌರವ ಅವರಂದ್ರೆ. ಸಿಕ್ಕಿದಾಗೆಲ್ಲ ಹೀಗೆ ಒಂದು ತಮಾಷೆ ಮಾತಾಡ್ತಾರೆ, ತಲೆ ತಲೆ ಮುಟ್ಕೊಂಡು ತಗ್ತಾ ಇದ್ರು ಅವರು. ತುಂಬಾ ತುಂಬಾ ಸಂತೋಷ, ತುಂಬಾ ಚೈತನ್ಯ ತುಂಬಿದಂತಹ ಒಂದು ವ್ಯಕ್ತಿತ್ವ. ನಾನು ಈಗಲೂ ನನಗನ್ಸೋದು, ಯಾರೇ ಚಟುವಟಿಕೆಯಿಂದ ಕೆಲಸ ಮಾಡಿ ಸಮಾಜಕ್ಕೊಂದು ಎಂಟರ್ಟೈನ್ಮೆಂಟ್, ಸಮಾಜಕ್ಕೊಂದು ನೆನಪನ್ನ ಬಿಟ್ಟು ಹೋಗ್ತಾರೆ, ಅವರದ್ದು ವಿದಾಯ ಆಗೋದಿಲ್ಲ. ಅದು ಅದು ಚಿರವಾದ ನೆನಪು, ಚಿರಸ್ಮರಣೆ ಅಂತ ಅದಕ್ಕೆ ಪ್ರಾಯಶಃ ಕರೀತಾರೆ. ಮತ್ತೊಮ್ಮೆ ಮಗದೊಮ್ಮೆ ಸರೋಜಮ್ಮ ಹೋಗಿ ಬನ್ನಿ. ಸಾವಲ್ಲ, ಇದು ನಿಮ್ಮ ಹುಟ್ಟು.
ನಮ್ಮ ನೆನಪುಗಳಲ್ಲಿ ಸದಾಕಾಲ ನಮ್ಮ ಜೊತೆಯಲ್ಲಿ ಜೀವಂತ ಇದ್ದಾರೆ.
ಬಹುಶಃ ರಾಜ್ಕುಮಾರ್ ತೀರ್ಕೊಂಡಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆ ನೋವನ್ನು ಅನುಭವಿಸ್ತೀವಿ. ಇವತ್ತು ಅವರ ಸಮಕಾಲೀನ ಪಂಚಭಾಷೆ ತಾರೆ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಕನ್ನಡತಿ ಪಂಚಭಾಷೆಯಲ್ಲಿ ನಟಿಸೋದಿದೆಯಲ್ಲ, ಅದು ದೊಡ್ಡ ವಿಷಯ. ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಕೀರ್ತಿಯನ್ನ ತಂದುಕೊಟ್ಟಂಥವ್ರು ಸರೋಜಮ್ಮ ಅವರು. ಬಹುಶಃ ಇವತ್ತಿಗೂ ಕೂಡ ನಾವು ಅವ್ರನ್ನ ನೆನೆಸ್ಕೋಬೇಕು. ಅವ್ರಿಗೆ ಬಿರುದನ್ನೇ ಕೊಟ್ಟಿದ್ದಾರೆ. ಹೇಗ್ ಮಲಗಿದ್ದಾರೆ ಅಂದ್ರೆ ಸರಸ್ವತಿ ಅವರು ನಮ್ಮ ಅವ್ರು ಒಂದು ಬಿರುದು ಕೊಟ್ಟಿದ್ರು ಬಿ ಸರೋಜಾ ದೇವಿ. ಅದೇ ತರ ಇವತ್ತು ಇಡೀ ಚಿತ್ರರಂಗ ಇವತ್ತು ನೋವಿನಲ್ಲಿದೆ. ಬಹುಶಃ ಅತಿ ಹೆಚ್ಚು ಚಿತ್ರಗಳನ್ನು, ಬಹುಶಃ ನಾವು ಚಿತ್ರರಂಗಕ್ಕೆ ಬರುವಾಗ ಅಭಿನಯ ಸಂಸ್ಕೃತಿಯನ್ನು ಬಿರುದನ್ನ ಕೊಟ್ಟಿದ್ರು. ಅದೇ ರೀತಿ ಮಲಗಿದ್ದಾರೆ. ಅಮ್ಮ ಅವರು ನಡ್ಕೊಂಡಂತ ರೀತಿ, ಚಲನಚಿತ್ರ ವಾಣಿಜ್ಯ ಮೇಲೆ ಮಂಡಳಿ ಮೇಲೆ ಇದ್ದಂತ ಒಂದು ಪ್ರೀತಿ ಚಿತ್ರರಂಗದಲ್ಲಿ, ಅದರಲ್ಲೂ ಕೂಡ ಸಹ ಕಲಾವಿದರು ಕಂಡ್ರೆ ಬಹಳ ಮರುಗು, ಬಹಳ ಅವ್ರ ಬಗ್ಗೆ ಬಹಳ ಚಿಂತೆ ಮಾಡೋರು. ಯಾಕೆ ಅಂತ ಹೇಳಿದ್ರೆ, ಅಯ್ಯೋ ನಾವೆಲ್ಲ ಹಿಂಗಿದ್ದೀವಿ, ಪಾಪ ಒಂದು ಎರಡು ಚಿತ್ರ ವರ್ಷಕ್ಕೆ ಸಿಗುತ್ತೆ, ಇವ್ರು ಹೆಂಗೆ ಜೀವನ ಅಂತ ಹೇಳ್ಬಿಟ್ಟು ಅವ್ರ ಬಗ್ಗೆ ಯೋಚನೆ ಮಾಡೋಂಥ ಒಬ್ಬ ಪ್ರತಿಭಾವಂತ ಕಲಾವಿದೆ ಇವತ್ತು ನಮ್ಮ ಜೊತೆ ಇಲ್ಲ. ಆದ್ರೆ ನಾನು ಎಲ್ಲ ಕಲಾವಿದರಿಗೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸ್ತಾರೆ. ಇವತ್ತು ಅವರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಕಲಾವಿದರು ಕಲಾ ಸೇವೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇನೆ. ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಬಂಧುಗಳಿಗೆ ಈ ಒಂದು ದುಃಖವನ್ನು ಭರಿಸುವ ಒಂದು ಶಕ್ತಿಯನ್ನ ಭಗವಂತ ನೀಡಲಿ ಅಂತ ಹೇಳಿ ಆ ಭಗವಂತ.
ಬಹಳ ನೋವಾಯ್ತು. ಆ ತಾಯಿ ಭುವನೇಶ್ವರಿ ತಾಯಿ ಕನ್ನಡ ಚಿತ್ರರಂಗಕ್ಕೆ ಸೌತ್ ಇಂಡಿಯನ್ ಫಿಲಮ್ ಬ್ಯಾಂಕ್ ಕೊಟ್ಟುವಂತ ಕೊಡುಗೆ ಅದು ಬೆಲೆ ಕಟ್ಟಕ್ಕಾಗಲ್ಲ. ಅದು ಮುಖ್ಯವಾಗಿ ಭಾಗ್ಯವಂತ ಸಿನಿಮಾ ನೋಡೋದಂಗಾಯ್ತು. ನಿಜವಾದ ಇವತ್ತ ಒಂದು ಧೀಮಂತ ಮಹಿಳೆ ನಮ್ಮನ್ನು ಅಗಲಿ ಊರಾಗಿದ್ದಕ್ಕೆ ಚಿತ್ರರಂಗದ ಅಪಾರದ ನಷ್ಟ. ಎಲ್ಲಾ ಭಾಷೆ ಪಂಚಭಾಷೆಗಳಿಗೂ ಜನ ಎಲ್ಲರೂ ಅಲ್ಲಿಂದ ಕೂಡ ಬಹಳ ಫೋನ್ಗಳು ಮಾಡ್ತಾ ಇದ್ದಾರೆ, ವಾಣಿಜ್ಯ ಮಂಡಳಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಬಂದು ಅವ್ರಿಗೆ ದರ್ಶನ ಕೊಡುವ ಒಂದು ಸಮಯ ಕೂಡ ತುಂಬ ಬಂದಿದೆ. ನಿಜವಾಗ್ಲೂ ನಮಗೆ ನೋವಾಗಿದೆ. ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಟ್ಟು ಕೊಡುಗೆನ ಅವ್ರ ಆದರ್ಶಗಳನ್ನ ಯಾವತ್ತು ಯಾವಾಗ ಬಂದಾಗಲೂ ಕೂಡ ನಗ್ನಗ್ತಾ ಮಾಡುವಂತ ಮಾತಾಡುವಂತ ಪ್ರವೃತ್ತಿ. ಅವ್ರು ಏನ್ ಈಗ ಹೇಗೆ ನಮಗೆ ನಿಜ ಜೀವನ ಕಾಣ್ತಾ ಇದ್ರು, ಕಳೆದ ಎರಡು ತಿಂಗಳ ಮುಂಚೆ ಯಾವ್ದು ಕಾರ್ಯಕ್ರಮ ಕರೆಕ್ಟ್ ಬಂದಾಗ ಕೂಡ ಅವರು ಬಹಳ ಖುಷಿ ಖುಷಿಯಿಂದ ಚಿತ್ರರಂಗದ ಬಗ್ಗೆ ಚಿತ್ರರಂಗ ಬೆಳೆಸ್ಬೇಕು, ಬಾಳಿಸ್ಬೇಕು, ಬೆಳಿಬೇಕು ಅನ್ನೋ ಭಾವನೆಗಳು ಹೇಳ್ತಾ ಅವತ್ತು ಇವತ್ತು ಅದೇ ತರ ಬಂದಿದ್ದಾರೆ. ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬಕ್ಕೆ ಅವರ ಸಾವನ್ನ ತಡ್ಕೊಳ್ಳೋ ಶಕ್ತಿ ಕೊಡ್ಲಿ. ಎಲ್ಲರೂ ನಮ್ಮ ಕನ್ನಡಿಗರು ಪ್ರತಿಯೊಬ್ಬರು ಶಾಂತಿ. ನಮ್ಮ ಭವಿಷ್ಯ ನನಗೇನೋ ಮಾತಾಡ್ತಾ ಇದ್ರು ಇಲ್ಲೇ ಅವರು ರವೀಂದ್ರ ಕಲಾಕ್ಷೇತ್ರ ಬೇಡ ಅನ್ನೋದು ನಾವು ಕೇಳ್ಕೊಂಡು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಡಿಸ್ಕಸ್ ಮಾಡಿ ಎಲ್ಲಿ ಮಾಡ್ಬೇಕು ಅಂತ ಕೇಳಿ ಆಮೇಲೆ.